ಹಂಗಿದ್ದಾಗ ವಿಡಿಯೋ ಆಯ್ತದ. ಅಮ್ಮನ ಹಿಡಿ, ಹತ್ರಕ್ಕೆ ಹೋಗು. ಪಾಪು ಹಿಡಿ, ಈಗ ಪಾಪು ಹಿಡಿಬೇಕು.
ಪಾಪ ಕಷ್ಟೆ.
ಹ್ಮ್ ಹೊರಗಡೆ ಹೊರಗಡೆ ಬಾಗ್ಲು ಇಟ್ಕೊಬರೋಗು,
ಹ್ಮ್
ಹೊರಗಡೆ ಬಾಗ್ಲಲ್ಲಿ ಇಟ್ಕೊಬರ್ಬೇಕು.
Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಭೀಮನ ಅಮಾವಾಸ್ಯೆ vlogನ ಹಾಕ್ಬಿಡೋಣ ಫಸ್ಟು ಅಂತ ಹೇಳಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದಾನೆ, ನನ್ನ ಪಾಡಿಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಅವನಿಗೆ ವೀಡಿಯೋನ ಅವ್ರು ತೆಗಿಬೇಕಾಗುತ್ತಲ್ಲ, ಅದಕ್ಕೆ ಅವ್ನಿಗೆ ಹೇಳ್ಕೊಟ್ಬಿಟ್ರೆ ಅವ್ರು ತಪ್ಪಿಸ್ಕೋಬೋದಲ್ಲ, ಅದಕ್ಕೆ ಅವನಿಗೆ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಹಿಂಗೆ ತೆಗಿಬೇಕು, ಪಾಪು ತೆಗಿಬೇಕು, ಅಮ್ಮನ ತೆಗಿಬೇಕು, ಅಮ್ಮ ಹೋದಾಗ ಹಿಂದೆ ಹೋಗಬೇಕು ಅಂದ್ಕೊಂಡು ಅವ್ನಿಗೆ ಹೇಳ್ಕೊಡ್ತಾ ಇದ್ದಾರೆ. ನಾನು ಏನಾದರೂ ಮಾಡ್ಕೊಳ್ಳಿ, ಹೆಂಗಿದ್ರೂ ಪೂಜೆ ಆದಮೇಲೆ ಒಂದು ವಿಡಿಯೋ ಮಾಡ್ಕೊತೀನಿ ನಾನು ಅಂತ ಹೇಳಿಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಹೆಂಗೆಂಗೋ ವಿಡಿಯೋ ಮಾಡಿದ್ದಾನೆ, ಅದಕ್ಕೆ ನೋಡೋಣ ಅಂತ ಹೇಳಿ ಅವನದು ವಾಯ್ಸ್ ಕೇಳಿ ನನಗೆ ಖುಷಿ ಆಯಿತು. ಅದಕ್ಕೆ ಅದನ್ನು ಅಟ್ ಸರಿಯಾಗಿ ತೆಗೆದಿಲ್ಲ. ನಿಮಗೆ ನೋಡೋಕೆ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿ. ಮುಂದೆ ನಾನು ಮಾಡಿರೋ ವೀಡಿಯೋಸ್ ಕ್ಲಿಪ್ಪಿಂಗು ಹಾಕ್ತೀನಿ, ಅದು ನೀಟಾಗಿದೆ. ಬಟ್ ನನ್ನ ಮಗ ಈ ಥರ ವಿಡಿಯೋ ಮಾಡಿದ್ದ ಒಂದು ಮೂರು ಮುಕ್ಕಾಲು ವರ್ಷದಲ್ಲಿ ಅಂತ ಅನ್ನೋದು ನೆನಪಿರಲಿ ಅಂತ ಹೇಳಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಪಾಪು ನೋಡಿಲ್ಲ, ನೋಡಿಲ್ಲ ಪಾಪು.
ತುಂಬ ಮಾತಾಡಿದ್ದಾನೆ, ಅದರಲ್ಲಿ ನಾನು ಸ್ವಲ್ಪ ವಾಯ್ಸ್ ಓವರ್ ಕೊಟ್ಬಿಟ್ಟಿದ್ದೀನಿ. ಅವಳನ್ನಂತೂ ಪುಟ್ಟಿನ ನೋಡಿಲ್ಲಿ ನೋಡಿಲ್ಲಿ ಅಂದ್ಕೊಂಡು ವಿಡಿಯೋ ಮಾಡಿದ್ದಾನೆ.
ಅಪ್ಪ ನಿನ್ನ ಕಷ್ಟೆ, ಪಾಪನೂ ಕಷ್ಟರೆ.
ಹೌದಾ?
ಅಮ್ಮ
ಓಯ್,
ಪೂಜೆ ಮಾಡುವಾಗ ಹೋಗ್ತಾವಣೆ.
ಸರಿನಪ್ಪ. ವೈಟಲ್ಲೂ ಸುಮಾರು ಇವೆಯಲ್ಲ, ಬೇಜಾನ್ ಹಾಕೊಳ್ಳಿ.
ಪ್ರೆಸ್ ಮಾಡ್ದಮ್ಮ.
ಆಶೀರ್ವಾದ ಮಾಡು, ಅಮ್ಮ ಮಾಡು, ಅಮ್ಮ ಪೂಜೆ ಮಾಡ್ತಾ ಇರೋದು. ಹತ್ರ ಹಂಗ ಅಳ್ಳಾಡ್ಸ್ಬಾರ್ದು, ಹತ್ರಕ್ಕೆ ಹೋಗಿಡಿ, ಅಳ್ಳಾಡ್ಸ್ಬಾರ್ದು.
ನಮ್ಮಲ್ಲಿ
ಏ ಅಳ್ಳಾಡ್ಸ್ಬೇಡ ಅಂದ್ರೆ. ಹಾ, ಇಲ್ಲ ಅಮ್ಮನ ಹಿಡಿ.
ಸೊ ನನಗನ್ಸೋ ಪ್ರಕಾರ ಆದಷ್ಟು ಚೆನ್ನಾಗಿ ವಿಡಿಯೋ ಮಾಡಿದ್ದಾನೆ ಅಂತ ಹೇಳ್ಬೋದು.
ಯಾಕೆ ನಾನು ಇವತ್ತು ಸಂಜೆ ಪೂಜೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸಂಡೇ ಸಾಟರ್ಡೆ ಎಲ್ಲ ನೋಡಿ ನನ್ನ ಹಸ್ಬೆಂಡ್ಗೆ ರಜಾನೇ ಇರಲಿಲ್ಲ, ಅವ್ರ ಆಫೀಸ್ಗೆ ಹೋಗಬೇಕಿತ್ತು. ಏನೋ ಈ ನಡುವೆ ಸಾಟರ್ಡೇನೂ ಬನ್ನಿ ಅಂತ ಇದ್ದಾರೆ ಅವ್ರ ಆಫೀಸ್ಗೆ, ಹಾಗಾಗಿ ಹೋಗ್ತಾ ಇದ್ದಾರೆ. ಸೊ ಸಾಟರ್ಡೆ ಎಲ್ಲ ಫ್ರೀನೇ ಆಗಲಿಲ್ಲ. ಏನು ಮಾಡ್ಕೊಳ್ಳೋದಕ್ಕೂ ಅಟ್ಲೀಸ್ಟ್ ಒಬ್ಬಟ್ಟು ಮಾಡ್ಕೊ ಮಾಡಾದರೂ ಒಂದು ಒಬ್ಬಟ್ಟಾದರೂ ಮಾಡಿಟ್ಕೊಳ್ಳೋಕ್ಕೂ ನನಗೆ ಫ್ರೀ ಆಗಲಿಲ್ಲ ಸಾಟರ್ಡೆ. ನೈಟೆಲ್ಲ ಪುದೀನ ರೈಸು ಮತ್ತು ಗ್ರೇವಿ ಅಂತ ಮಾಡ್ಕೊಂಡು ಕುಂತಿದ್ದೆ. ಸೊ ಫ್ರೀ ಆಗಲಿಲ್ಲ. ಸಂಡೇ ಬೆಳಗ್ಗೆ ಸ್ವಲ್ಪ ಆಯಾಸ ಆಗಿತ್ತು ಅಂತ ಲೇಟಾಗಿ ಒಂದು ಎಂಟು ಎಂಟೂವರೆಗೆ ಎದ್ವಿ. ಆಮೇಲೆ ಎದ್ಮೇಲೆ ಮಗುಗೆ ಇಡ್ಲಿ ಮಾಡಿ ನಮಗೆ ಉಪ್ಪಿಟ್ಟೆಲ್ಲ ಮಾಡಿಕೊಂಡು ಅದೇ ಕೆಲಸ ಮುಗ್ದು ಹೋಗ್ಬಿಡ್ತು. ಸೊ ಹಾಗಾಗಿ ಲೇಟಾಗಿ ಎದ್ವಿ, ಲೇಟಾಗಿ ತಿಂಡಿ ಆಯಿತು. ಮತ್ತು ಅನ್ನ ಸಾಂಬಾರು, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಎಲ್ಲ ಮಾಡಿದ್ದೆ. ಬಟ್ ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಎತ್ತಿಟ್ಟಿರೋದನ್ನ ನಾನು ಲಾಸ್ಟಲ್ಲಿ ಹಾಕ್ತೀನಿ ನಿಮಗೆ. ಸೊ ಏನೂ ವೀಡಿಯೋನ ನನ್ನ ಹಸ್ಬೆಂಡು ಕೂಡ ಮಾಡಲಿಲ್ಲ. ಅವ್ರಿಗೂ ಬೇಕಾದಷ್ಟು ಕೆಲಸ ಇತ್ತು. ಕಾಯಿ ಕಾಯಿ ಬಿಡಿಸ್ಕೊಡ್ಬೇಕಿತ್ತು ಅವರು, ಕಾಯಿ ಬಿಡಿಸ್ಕೊಡೋರು, ಕಾಯಿ ತುರ್ಕೊಡೋರು, ಮತ್ತು ನಮ್ಮ ಪುಟ್ಟಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ರು. ನಾನು ಒಬ್ಬನಿಗೆ ರಾಘುಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಎಷ್ಟೇ ಹಂಚ್ಕೊಂಡು ಮಾಡಿದ್ರೂ ಕೂಡ ಸಂಜೆವರೆಗೂ ನಮಗೆ ಕೆಲಸನೇ ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ, ಮುಗಿಲೇ ಇಲ್ಲ. ಅಷ್ಟು ಸ್ಟ್ರೇನ್ ಆಗೋಯ್ತು ಇಬ್ರಿಗೂ. ಎಷ್ಟು ಹರಿಬರಿಲಿಗೆ ಮಾಡಿದ್ದೀನಿ ಅಂದರೆ ಒಳಗಡೆ ಹಾಕಿರೋ ಟವಲ್ಗಳು ಎತ್ಕೊಂಡಿಲ್ಲ ನೋಡಿ. ಪೊರಕೆ ಕೂಡ ನನ್ನ ಮಗ ತೊಗೊಂಡು ಬಂದು ಅಲ್ಲಿಟ್ಟಿದ್ದಾನೆ. ಆಮೇಲೆ ಫೋಟೋ ತೆಗಿಬೇಕಾದ್ರೆ ಅಬ್ಸರ್ವ್ ಮಾಡಿ ಎತ್ತಿಸಿರೋದು ನಾನು. ಅಲ್ಲಿವರೆಗೂ ನಂಗೆ ಪೂಜೆ ಮೇಲೆ ಗಮನ ಆಗಿ ಅದನ್ನು ನೋಡಿಕೊಂಡೇ ಇಲ್ಲ, ಆ ಥರ ಆಗಿತ್ತು ನನಗೆ. ಸೊ ಮನೆಗೆ ಹೊರಗಡೆ ಎಲ್ಲ ಪೂಜೆ ಮಾಡೋದ್ನಲ್ವ, ಹೂವು ನಾನೇ ಕಟ್ಟಿದ್ದು. ಅದು ಇಷ್ಟು ಬ್ಯುಸಿನಲ್ಲೂ ಹೂವನ್ನ ತೊಗೊಂಡು ಬಂದು ಬಿಡಿ ಹೂವು ತೊಗೊಂಬನ್ನಿ ಅಂತ ಕಳಿಸಿದ್ದೆ. ತರಕಾರಿಗಳು ತೊಗೊಂಡು ಬಂದರು, ತರಕಾರಿಗಳನ್ನು ಕೂಡ ಒಳಗಡೆ ಎತ್ತಿಟ್ಟಿರಲಿಲ್ಲ. ಎಲ್ಲ ಒಂಥರ ಬ್ಯುಸಿನೇ ಆಗೋಯಿತು ನನಗೆ. ಒಬ್ಬಟ್ಟು ಮಾಡೋ ಪ್ರೋಸೆಸ್ಸೇ ತುಂಬ ಜಾಸ್ತಿ ಟೈಮ್ ಹಿಡೀತು ಹಿಡ್ದೋಯ್ತು ಅಂತ ಹೇಳ್ಬೋದು.
ಸೊ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಬೇಳೆ ಬೇಯಿಸ್ಕೊಂಡೆ, ಮತ್ತು ಬೇಳೆ ಎಲ್ಲ ರುಬ್ಕೊಳ್ಳೋದು, ಆಮೇಲೆ ಕಾಯಿ ತುರ್ಕೊಟ್ರು ಹಸ್ಬೆಂಡೇ, ಆಮೇಲೆ ಕಾಯಿ ಒಬ್ಬಟ್ಟಿಗೆ ಪಾಕ ತಗೊಳ್ಳೋದು. ಸೊ ಹಿಂಗೇ ಬ್ಯುಸಿ ಆಗೋದೆ. ಆಮೇಲೆ ನನ್ನ ಹಸ್ಬೆಂಡು ತಟ್ಟಬೇಕು ಅಂತ ಕೂಡ ಹೇಳಿದ್ರ, ನಾನು ಕಾಯಿ ಒಬ್ಬಟ್ಟು ಮಾತ್ರ ತಟ್ಬಿಡೋಣ ಅಂದ್ಕೊಂಡೆ, ಇಲ್ಲ ಬೇಳೆ ಒಬ್ಬಟ್ಟು ಚೆನ್ನಾಗಿರುತ್ತೆ ಲತಾ ಅಂತ ಅಂದರು. ಅಯ್ಯೋ ಸರಿ ಬಿಡಿ ಅಂತ ಹೇಳಿಬಿಟ್ಟು ಅದನ್ನು ತಟ್ಟಕ್ಕೆ ಹೋದೆ. ಸೊ ತಟ್ಟಿ ತಟ್ಟಿ ಒಬ್ಬಳೇ ಬೇಯಿಸೋದು ಅಂತ ಹೇಳಿದ್ರೆ ತುಂಬಾ ಟೈಮ್ ಹಿಡಿದ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಆ ಕಡೆ ತಿರ್ಕೊಂಡು ನನಗೇನು ಪೂಜೆಗೆ ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ನನ್ನ ಮಕ್ಕಳು ಕಾಲು ತೊಳೆಯೋಕೆ ನೀರು ತೊಗೊಂಡು ಬಂದಿಟ್ಟಿದ್ರೆ ಅದನ್ನೇ ಕುಡಿದು ಎಲ್ಲ ಸ್ಪೂನಲ್ಲಿ ರಾಮಾಯಣ ಮಾಡಿದ್ದಾರೆ. ನಾನು ಆ ಕಡೆ ತಿರ್ಕೊಂಡು ಪೂಜೆ ಮಾಡಿದ್ದೀನಿ, ನನಗೆ ಗೊತ್ತೇ ಇಲ್ಲ. ಮತ್ತೆ ಎತ್ಕೊಂಡು ಅವ್ರ ಕಾಲು ತೊಳೆದಿದ್ದೀನಿ. ನೀವು ಅನ್ಕೊಬೋದು ಏನು ಅಂತ, ಬಟ್ ನನಗೂ ಗೊತ್ತಿಲ್ಲ, ಗೊತ್ತಿಲ್ಲದೇ ಆಗಿರೋದು. ನಾನು ರೆಡಿ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಇವರೆಲ್ಲ ಹಿಂಗೆ ಮಾಡಿದ್ದಾರೆ, ಇವ್ರು ಅವಳನ್ನ ತೊಗೊಂಡೋಗಿ ಕಟ್ಟಾಕಿದ್ದಾರೆ, ನನಗೇನೂ ಗೊತ್ತಿಲ್ಲ. ನನ್ನ ಪಾಡಿಗೆ ನಾನು ಎತ್ಕೊಂಡು ಬಂದಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆ ಹಿಂಗೇನೆ. ಬೆಳಗ್ಗೆನೂ ಅಷ್ಟೇ ಒಬ್ಬಟ್ಟನ್ನ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ.
ಮಾಡ್ತಿರೋದೇ ಭೀಮನ ಅಮಾವಾಸ್ಯೆ. ಗಂಡನಿಗೆ ಆಯುಷ್ಯ ಆರೋಗ್ಯ ಅವ್ರ ಇಷ್ಟಾರ್ಥಗಳ ಸಿದ್ಧಿ ಆಗಲಿ ಅಂತ ಹೇಳಿ ಪೂಜೆ ಮಾಡ್ತೀವಿ. ಬೆಳಬೆಳಗ್ಗೆ ಬಿಸಿ ಬಿಸಿ ಒಬ್ಬಟ್ಟು ಬೇಯಿಸ್ತಾ ಇದ್ದೀನಿ ಒಂದು ಹನ್ನೊಂದು ಹನ್ನೆರಡು ಗಂಟೆನಲ್ಲಿ. ಬಂದುಬಿಟ್ಟು ಬಿಸಿ ಬಿಸಿಯಾಗಿದೆ ಕೊಡು ಲತಾ ಅಂತ ಕೇಳ್ತಾಯಿದ್ರು. ಏನು ಮಾಡೋಕ್ಕಾಗತ್ತೆ, ಆವಾಗ ಇನ್ನೂ ದೇವ್ರ ಮನೆಗೆ ನೈವೇದ್ಯ ಇಟ್ಬಿಡೋಣ ಹೋಗಲಿ ಅಂದರೆ ಪೂಜೆ ಮಾಡಿರಲಿಲ್ಲ. ಅದಕ್ಕೆ ಸುಮ್ಮನೆ ಒಂದು ಎರಡು ಒಬ್ಬಟ್ಟನ್ನ ದೇವ್ರಿಗೆ ಅಂತ ಹೇಳಿ ತೋರಿಸ್ಬಿಟ್ಟು ಆಮೇಲೆ ಹಸ್ಬೆಂಡ್ ಕೊಟ್ಟೆ. ಸೊ ಹಾಗಾಗಿ ಇಲ್ಲಿ ಅದನ್ನು ನಾನು ತೋರಿಸಿಲ್ಲ ನಿಮಗೆ ಅಷ್ಟೇ. ಸೊ ಅವ್ರಿಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಆಮೇಲೆ ಕಾಯಿ ಒಬ್ಬಟ್ಟು ಮತ್ತು ಒಬ್ಬಟ್ಟು ಸಾಂಬಾರು ಅಂದರೂ ಕೂಡ ಇಷ್ಟ. ಆಮೇಲೆ ಅನ್ನ ಸಾಂಬಾರು ಮಜ್ಜಿಗೆ ಅಂದ್ಕೊಂಡು ಹಿಂಗೆ ಇದರಲ್ಲೇ ಟೈಮ್ ಸ್ಪೆಂಡ್ ಆಗೋಯಿತು. ನಾನು ಒಬ್ಬಟ್ಟು ಬೇಯಿಸ್ತಾ ಬೇಯಿಸ್ತಾ ಊಟ ಕೂಡ ಮಾಡಿರಲಿಲ್ಲ. ಆಲ್ಮೋಸ್ಟ್ ಎರಡು ಎರಡೂವರೆ ಮೂರು ಗಂಟೆಯಲ್ಲಿ ಗ್ಯಾಸ್ ಖಾಲಿ ಆಗೋಯಿತು. ಅಷ್ಟು ಗ್ಯಾಸ್ ಇಲ್ಲ ಅಂತ ಖಾಲಿ ಆದಮೇಲೆ ಬಂದು ಆಮೇಲೆ ಊಟ ಮಾಡಿಕೊಂಡು ಮತ್ತೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮತ್ತೆ ಒಬ್ಬಟ್ಟು ಬೇಯಿಸೋಕ್ಕೆ ಹೋದೆ. ನನ್ನ ಹಸ್ಬೆಂಡು ಪಾಪುನ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ಅವರು ಸ್ವಲ್ಪ ರೆಸ್ಟ್ ಮಾಡೋಕ್ಕೋದ್ರು. ಇನ್ನು ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನಾನು ಒಬ್ಬಳೇ ಒಬ್ಬಟ್ಟು ಮಾಡ್ತಾಯಿದ್ದೆ. ಅದರಿಂದ ವೀಡಿಯೋ ಕೂಡ ಮಾಡೋಕ್ಕೂ ಅವ್ರು ಇರಲಿಲ್ಲ, ಮಲ್ಕೊಂಡ್ಬಿಟ್ಟಿದ್ರು. ಸೊ ಹೀಗಾಗಿ ಲೇಟ್ ಆಗೋಯಿತು. ಸೊ ಸಂಜೆ ಆದರೂ ಪರವಾಗಿಲ್ಲ ಅಂತ ಹೇಳಿ ಮನೆ ಪೂಜೆ ಎಲ್ಲ ಮುಗಿಸಿ ಹೂ ಬೇರೆ ಕಟ್ಟಬೇಕಿತ್ತು. ಹೂವೆಲ್ಲ ಕಟ್ಟಿ ಅವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಈಶ್ವರ ಪಾರ್ವತಿ ಫೋಟೋ ಇದೆ ನೋಡಿ, ಅದನ್ನು ತೋರಿಸ್ದೆ. ಅಲ್ಲಿಗೂ ಕೂಡ ಹೂವು ಹಾಕಬೇಕಿತ್ತು. ಎಲ್ಲದಕ್ಕೂ ಹೂವು ಹಾಕಿ ಪೂಜೆ ಮಾಡಿ ಮನೆ ಪೂಜೆ ಎಲ್ಲ ಆದಮೇಲೆ ನೋಡಿ ಇವಾಗ ಹಸ್ಬೆಂಡ್ ಪೂಜೆ ಮಾಡಿದೆ. ಎಲ್ಲ ಮಾಡಾದಮೇಲೆ ನನ್ನ ಅಲ್ಲಿ ಆ ಕಡೆ ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ, ಆ ಕಡೆ ಫೋಟೋಸ್ ತೆಗಿತಾ ಇದ್ದ ನನ್ನ ಗಂಡನ ಮೊಬೈಲಲ್ಲಿ, ನನ್ನ ಹಸ್ಬೆಂಡ್ ಮೊಬೈಲಿಂದ ಫೋಟೋಸ್ ತೆಗಿತಾ ಇದ್ದ. ಅದಕ್ಕೆ ನೋಡು ಇದೇ ಇಂಪಾರ್ಟೆಂಟು ತೆಗಿ ರಾಘು ಅಂದ್ಬಿಟ್ಟು ರೇಗಿಸ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಮೊದಲೆಲ್ಲ ಮದುವೆ ಆದ ಹೊಸ್ತ್ರಲ್ಲೆಲ್ಲ ಅವರು ಕ್ರೆಡಿಟ್ ಕಾರ್ಡು ಡೆಬಿಟ್ ಕಾರ್ಡ್ ಎಲ್ಲ ಕೊಟ್ಬಿಟ್ಟಿದ್ದಾರೆ, ಏನು ಬೇಕು ತಗೋ ನಿನಗೆ ಏನು ಬೇಕು ಮ ಇದು ಮಾಡ್ಕೊ ಅಂತ. ಇವಾಗ ಮಕ್ಕಳಿದ್ದಾರೆ, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿದೆ, ಎಲ್ಲ ಇದೆ. ಅದರಿಂದ ಅವರು ಎಷ್ಟಿರುತ್ತೆ ಕೈನಲ್ಲಿ ಅಷ್ಟು ಕೊಟ್ಬಿಡ್ತಾರೆ. ಏನು ಬೇಕು ತಗೋ, ಪ್ರಾಮಾಣಿಕವಾಗಿ ಕೊಟ್ಬಿಟ್ಟು ಏನು ಬೇಕು ಕೆ ಎಲ್ ಎಮ್ಗೆ ಹೋಗೋಣ ನಡಿ ಸೀರೆ ತಗೊಡ್ತೀನಿ ಅಂತಲೇ ಹೇಳ್ತಾರೆ. ನಾನೇ ಸ್ವಲ್ಪ ಯೂಸ್ ಮಾಡೋದಿಲ್ಲ, ಇಟ್ಕೊಂಡಿರ್ತೀನಿ, ಏನಕ್ಕಾದ್ರೂ ಆಗುತ್ತೆ ಬಿಡಿ ನೋಡೋಣ ಅಂತ ಇಟ್ಕೊಂಡಿರ್ತೀನಿ. ಮತ್ತೆ ಅವಶ್ಯಕತೆ ಬಂದರೆ ಅವರಿಗೆ ಕೊಟ್ಬಿಡ್ತೀನಿ. ಈ ಸರಿನೂ ಒಂದು ಟೂ ತೌಸಂಡ್ ರುಪೀಸ್ ಕೊಟ್ಟರು. ಒಂದು ಸಾವಿರ ಎರಡು ಸಾವಿರ ಅಂತೂ ಕೊಡ್ತಾನೆ ಇರ್ತಾರೆ. ಸೊ ಹಾಗೆ ಕೊಟ್ಟರು. ಅದನ್ನ ಕೊಡಬೇಕು ಅಂತ ಅದನ್ನು ತೋರಿಸ್ಬೇಕು ಅಂತ ಏನಲ್ಲ. ಅಂದರೆ ನಮ್ಮ ಅಜ್ಜಿ ಅವಾಗೆಲ್ಲ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ದುಡ್ಡು ಇಸ್ಕೊಳ್ಳಿಲ್ಲ ಅಂದರೆ ಆಯುಸ್ ಕಡಿಮೆ ಆಗುತ್ತೆ ಇಸ್ಕೋ ಅಂತ ಹೇಳೋರು. ಸೊ ಅದೆಲ್ಲ ನೆನಪಾಗುತ್ತೆ. ಬಟ್ ಐನೂರು ರೂಪಾಯಿನೇ ಕೊಡಬೇಕು ಅಂತ ಏನಿಲ್ಲ, ಸಾವಿರ ರೂಪಾಯಿ ಕೊಡಬೇಕು ಅಂತೇನು, ಹತ್ತು ರೂಪಾಯಿ ಕೊಟ್ರು ನಿಮಗೆ ಅದು ಓಕೆ. ಸೊ ಆ ಥರ ಹೇಳ್ತಾರೆ. ಇವಾಗ ಮದುವೆ ಮನೆಯನ್ನೆಲ್ಲ ಆರತಿ ಮಾಡಿದ್ರೆ ಕಾಣಿಕೆ ಹಾಕಲಿಲ್ಲ ಅಂದರೆ ಬಡವರಾಗ್ತೀರಾ ಅಂತಾರಲ್ಲ, ಆ ಥರ. ಇದೆಲ್ಲ ನಿಜವಾಗ್ಲೂ ರಿಯಾಲಿಟಿನೋ ಅಥವಾ ಮೌತ್ ಸ್ಪ್ರೆಡ್ಡೋ ಗೊತ್ತಿಲ್ಲ. ಬಟ್ ಎನಿವೇ ನನಗಂತೂ ಹಸ್ಬೆಂಡ್ ಕೊಟ್ಟರು. ಸೊ ನಿಮ್ಮ ನೀವು ಮಾಡಿದಾಗ ಈಸ್ಕೊಳ್ಳಿ, ಒಂದು ಹತ್ತು ರೂಪಾಯಿನಾದರೂ ಈಸ್ಕೊಳ್ಳಿ ಅಷ್ಟೇ.
ಅಂತ ಹೇಳ್ತಾ ಅಲ್ಲಿಂದ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲೆಲ್ಲ ಕೈ ಮುಗಿದ್ಕೊಂಡು ಅನಂತರ ನನ್ನ ಹಸ್ಬೆಂಡು ಜೀನ್ಸ್ ತೊಗೋಬೇಕು, ಜೀನ್ಸ್ ಎಲ್ಲ ಹಾಳಾಗ್ಬಿಟ್ಟಿದೆ ಕಣಪ್ಪ ಅಂದರು. ಝುಡಿಯೋದಲ್ಲಿ ಆಫರ್ ಇದೆಯಂತೆ ನಡೀರಿ ಅಂತ ಹೇಳಿದೆ. ಸರಿ ಅಂತ ಹೋಗೋಣ ಅಂತ ಹೋಗ್ತೀವಿ. ಜನ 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 ಎಷ್ಟು ರಶ್ ಇದ್ದಾರೆ ಅಂದರೆ ಝುಡಿಯೋದಲ್ಲಿ ಏನೋ ಆಫರ್ ಬಿಟ್ಬಿಟ್ಟಿದ್ದಾರಂತೆ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ಏನೋ ಸ್ಟಾಕ್ ಮಾರ್ಕೆಟ್ ಬಿದ್ದೋಗಿದೆ ಝುಡಿಯೋದು, ಅದಕ್ಕೆ ಎಲ್ಲ ಫ್ಲ್ಯಾಟ್ ಇದರಲ್ಲಿ ಮಾ ಸೇಲ್ ಮಾಡ್ತಾ ಇದ್ದಾರೆ, ನೆಕ್ಸ್ಟು ಜಿಯೋ ಮಾರ್ಟು ಹಂಗೆ ಬರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಅಯ್ಯೋ ಅದೇನೋ ನಿಮ್ಮದು ಇದಪ್ಪ, ಏನು ತೊಗೋತಾರೆ ತಗೊಳ್ಳಿ ನಡೀರಿ ಅಂತ ನಡೆದೆ. ಬಟ್ ಅದೇ ಅವ್ರಿಗೆ ರಶ್ ನೋಡ್ಬಿಟ್ಟು ಆ ಕ್ರೌಡ್ ನೋಡಿಬಿಟ್ಟು ಸುಸ್ತಾಗೋಯ್ತು. ಲತಾ ನಾನು ತಗೊಳ ತಗೊಳ್ಳೋದಿಲ್ಲ, ಬೇಕಾದರೆ ನಾಳೆ ಮಕ್ಕಳನ್ನ ನೋಡ್ಕೊತಾ ಇರೋ, ನಾನು ಒಬ್ಬನೇ ಬಂದು ನೋಡ್ಕೊಂಡು ಹೋಗ್ತೀನಿ, ಇಲ್ಲ ನೀನು ಒಬ್ ನೀನೊಬ್ಬಳೇ ಬಂದು ತೊಗೊಂಡ್ರು ಪರವಾಗಿಲ್ಲ, ಈಗ ಹೊಟ್ಟೋಗೋಣ ನಡಿ ಅಂತ ಹೇಳಿದ್ರು. ನನಗೂ ಅದೇ ಸರಿ ಅನ್ನಿಸ್ತು. ಆಮೇಲೆ ಮಕ್ಕಳನ್ನ ಬಿಟ್ಟರೆ ಸಾಕು ಎಲ್ಲೆಲ್ಲೋ ಹೊರ್ಟೋಗ್ಬಿಡೋರು, ಅವ್ರನ್ನ ಹಿಡಿಯೋದೇ ಆಗ್ತಿತ್ತು, ಆಗೋದೇ ಇಲ್ಲ ಅಂತ ಅನ್ನಿಸ್ಬಿಡ್ತು. ಸರಿ ಅಂತ ಹೇಳಿ ಬಂದುಬಿಟ್ವಿ. ನೋಡಿ ಎಷ್ಟು ಕ್ರೌಡ್ ಇದೆ ಅಂತ, ಸುಸ್ತಾಗೋಯ್ತು. ಅದು ಅಲ್ಲದೆ ನಂಗೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಸರಿ ಅಂತ ನಾವು ಮನೆಗೆ ಬಂದುಬಿಟ್ವಿ. ಸೊ ಅದಾದಮೇಲೆ ನಮ್ಮಪ್ಪ ಸಂತೆ ಮರಳಿನಲ್ಲಿ ಭೀಮನ ಅಮಾವಾಸ್ಯೆ, ನಮ್ಮ ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ಕೊಳ್ಳೇಗಾಲ, ಯಳಂದೂರು, ಕಂದಳ್ಳಿ, ಸಂತೆ ಮರಳಿ, ಚಾಮರಾಜನಗರ, ಗುಂಡ್ಲುಪೇಟೆಯಲ್ಲೆಲ್ಲ ಆಗುತ್ತೆ. ಹೆಂಗಾಗುತ್ತೆ ಮಹದೇಶ್ವರ ಜಾತ್ರೆ ಅಂತ ಹೇಳಿದ್ರೆ ಸಖತ್ತಾಗತ್ತೆ. ನಾವು ಆ್ಯಕ್ಚುಲಿ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಇವ್ರಿಗೆ ಸಾಟರ್ಡೆ ರಜೆ ಇರುತ್ತೆ, ಎಲ್ಲ ಹೊರ್ಟೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆದರೆ ಇವ್ರಿಗೆ ಸಾಟರ್ಡೆ ರಜೆ ಇರ್ತಾ ಇಲ್ಲ ಈ ನಡುವೆ, ತುಂಬ ಕಷ್ಟ ಆಗ್ತಿದೆ. ಅವತ್ತು ಕೂಡ ಅವ್ರು ಸಂಜೆ ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತಾರೆ. ಬಂದು ಅಪ್ಪ ಅಮ್ಮನ ಕರ್ಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ. ನೀವು ಬನ್ನಿ ಅಂತ ಹೇಳಿದ್ರು. ನಾವು ಮಿಡ್ ನೈಟ್ ಒಂದು ಗಂಟೆ ಮಾಡಿಕೊಂಡು ಸಾಟರ್ಡೆ ಹೋಗ್ತೀವಿ ಅಂದ್ಕೊಳ್ಳಿ, ಮತ್ತು ಸಂಡೇ ಓಡಿ ಬರಬೇಕು, ಮಕ್ಕಳನ್ನ ಸ್ಟ್ರೈನ್ ಮಾಡಿಸ್ಕೊಂಡು ಕರ್ಕೊಂಬರ್ಬೇಕು ಅಂತ. ಅದು ಮುಂದಿನ ವಾರ ಕೂಡ ಒಂದು ಹೊಸ ಮನೆ ಇದೆ, ಅಲ್ಲಿಗೆ ಬೇರೆ ಹೋಗಬೇಕು. ಅದಕ್ಕೆ ಫುಲ್ಲು ಬೇಡ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಆಮೇಲೆ ಅಪ್ಪ ಅಮ್ಮ ಪಾಪ ಬಸ್ಸಲ್ಲೇ ಹೋದರು. ನನ್ನ ಹಸ್ಬೆಂಡು ಕಾ ಸ್ಯಾಟ್ಲೈಟ್ ಹತ್ರ ಏನೋ ಬಿಟ್ಕೊಟ್ರು, ಅಲ್ಲಿಂದ ಪಾಪ ಬಸ್ ಹತ್ಕೊಂಡೇ ಹೋದರು ಅವರು. ಸೊ ಹೀಗಾಗಿ ಅಲ್ಲಿಂದ ನನಗೆ ಹೊಟ್ಟೆ ಉರ್ಸೋಕ್ಕೆ ಅಂತ ಅಲ್ಲಿಂದ ವೀಡಿಯೋ ಮಾಡಿ ಎಲ್ಲ ಕಳಿಸಿದ್ರು. ಅವರು ಬೇಜಾರು ಮಾಡ್ಕೊತಾಯಿದ್ರು, ಅಟ್ಲೀಸ್ಟ್ ಮಕ್ಕಳನ್ನಾರು ಕಳಿಸಿದ್ರೆ ಮಕ್ಕಳು ಎಲ್ಲ ಆಟ ಆಡೋರು, ನಿನಗೆ ಎಲ್ಲ ಇದು ಮಾಡೋದು ಅಂತ. ನೀವೇನು ಗೊತ್ತಾ, ನಿಮ್ಮ ಸಿಟಿನಲ್ಲಿ ನೀವು ಸಾವಿರ ಮಾಲ್ ಸುತ್ತಿ ಅಥವಾ ಸಾವಿರ ಜಾತ್ರೆಗಳಲ್ಲಿ ಕಂಡಕ್ಟ್ ಆಗಿರುತ್ತಲ್ಲ ಅಲ್ಲಿಗೆ ಹೋದ್ರೂ ನಮ್ಮ ಹಳ್ಳಿ ಜಾತ್ರೆ, ಹಳ್ಳಿ ಸೊಗಡು, ಹಳ್ಳಿ ಹಬ್ಬಗಳಿದೆಯಲ್ಲ, ಅದನ್ನು ಮಿಸ್ ಮಾಡಿಕೊಂಡ್ರೆ ಮಾತ್ರ ನಂಗೆ ನಿಜವಾಗ್ಲೂ ಅಳುನೇ ಬರುತ್ತೆ. ನಂಗೆ ಈಗಲೂ ಅವರೆಲ್ಲ ವೀಡಿಯೋ ಕಳಿಸ್ಬಿಟ್ಟು ನನ್ನ ಹಸ್ಬೆಂಡ್ ಜೊತೆ ಜಗಳ ಆಡ್ಕೊಂಡು ಅಳ್ತಾ ಇದ್ದೆ, ನಾನು ಏನಮ್ಮ ಮಾಡಲಿ, ಆಫೀಸ್ ಕೆಲಸ ಹಂಗಿದೆ ಅಂತ ಹೇಳ್ತಾಯಿದ್ರು ಅವರು. ಸೊ ಹಾಗಾಗಿ ಆ ವಿಡಿಯೋ ಕೂಡ ಇದರಲ್ಲಿ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಅದರಲ್ಲೂ ಸಂತೆ ಮರಳಿದಂತೂ ತುಂಬ ಸಖತ್ತಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಸಂತೆ ಮರಳಿನಲ್ಲಿ. ಲಕ್ಷಾಂತರ ಜನ ಊಟ ಮಾಡ್ತಾರೆ, ಅಷ್ಟು ದಾಸೋಹ ನಡೆಯುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಟೈಮ್ ಮಾತ್ರ ಮಿಸ್ ಮಾಡ್ಕೊಳ್ಳೋದಿಲ್ಲ, ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡೆ. ಹಾಗೆ ನಾನು ನನ್ನ ಮಗ ಮಲ್ಕೊಂಡು ಕಾನ್ವರ್ಜೇಷನ್ ಮಾಡಿದ್ದೀವಿ. ಅದನ್ನು ಇದ್ರ ಜೊ ಈ ಒಂದು ನೋಡ್ತಾ ನೋಡ್ತಾ ನನ್ನ ಮಗನ ಕಾನ್ವರ್ಜೇಷನ್ನ ಆ್ಯಡ್ ಮಾಡ್ತೀನಿ, ನೀವು ಕೇಳಿ.
ಅಂದೆಲ್ಲ ನೀನು ಇನ್ನೊಂದ್ಸತಿ ಹೇಳು. ಹಾಂ, ನಂಗೆ ಹುಷಾರಿಲ್ಲ ಚಿನ್ನ, ಚಿನ್ನ, ಆಯ್ ಚಿನ್ನ.
ಆಯ್ತು, ಇಲ್ಲ.
ಯಾಕೋ ಬೆಳಗ್ಗೆಯಿಂದ ನಿಂತ್ಕೊಂಡು ಒಬ್ಬಟ್ಟು ಮಾಡಿದ್ನಲ್ಲ, ಒಬ್ಬಟ್ಟು ಮಾಡಿದೆ, ಆಮೇಲೆಲ್ಲ ಕೆಲಸ ಜಾಸ್ತಿ ಆಯ್ತಲ್ಲ, ಎಲ್ಲ ಮೆಹಂದಿ ಹಾಕೊಂಡಿದ್ನಲ್ಲ, ಅದಕ್ಕೆ ಜ್ವರ ಬಂದ್ಬಿಡ್ತು.
ಹ್ಮ್ ಹ್ಮ್ ನೋಡೋಣ.
ಹ್ಞೂ, ಜ್ವರನೇ.
ಆ್ಯಕ್ಚುಲಿ ವಾಯ್ಸ್ ಓವರ್ದು ಮಿಸ್ ಆಗಿಬಿಟ್ಟಿದೆ ಒಂದು. ಬಟ್ ಅವನು ಎಷ್ಟು ಚೆನ್ನಾಗಿ ಹೇಳಿ, ಜ್ವರ ಬಂದರೆ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ನಮ್ಮ ಲೀಲಾ ಮ್ಯಾಮ್ ಹೇಳಿದ್ದಾರೆ, ನಮ್ಮ ರಶ್ಮಿ ಮ್ಯಾಮು ಹಾಸ್ಪಿಟಲ್ಗೆ ಹೋಗಮ್ಮ ನೀನು ಅಂತ ಚೆನ್ನಾಗಿ ಹೇಳ್ತಾ ಇದ್ದ. ಯಾಕೆ ಜ್ವರ ಬಂತು, ನಿಂಗೆ ಸುಸ್ತಾಗ್ತಿದ್ಯಾ, ಏನೇನೋ ಕೇಳ್ದ. ಬಟ್ ಎಲ್ಲ ಅವನು ಮತ್ತೆ ರಿಪೀಟ್ ಮಾಡು ಅಂದರೆ ಮಾಡೋದಿಲ್ಲ. ಆ ಟೈಮಲ್ಲಿ ನಂಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೈಟ್ ಮಲ್ಕೊಂಡೆ ಬರ್ ಮಲ್ಕೊಬೇಕಾದ್ರೆ ಕಾನ್ವರ್ಸೇಷನ್ ಆಗಿದ್ದು ಇದು. <laughs> ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿಕೊಂಡ್ರೆ ಹಾಕ್ತೀನಿ. ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ vlog. ಭೀಮನ ಅಮಾವಾಸ್ಯೆ ತುಂಬ ಚೆನ್ನಾಗಿ ಆಯಿತು. ಅದಷ್ಟು ಹಾಗೆ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆ ಒಬ್ಬಟ್ಟು ಕೂಡ ಎತ್ತಿಡೋ ಅಷ್ಟು ಶಕ್ತಿನೂ ಇಲ್ದಿರ ಫುಲ್ಲು ಸುಸ್ತಾಗಿ ಬಿದ್ದೋಗ್ಬಿಟ್ಟೆ. ನೋಡಿ ನೋಡ್ತಾ ಇದ್ದಂಗೆ ಜ್ವರನೂ ಬಂದ್ಬಿಡ್ತು. ಸೊ ಒಂದು ಡೋಲೋ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ಬಿಟ್ಟೆ, ಏನಿದ್ರು ಮತ್ತೆ ನಾಳೆ ಎತ್ತಿಟ್ಕೊಂಡ್ಬಿಡೋಣ ಅಂತ. ಸೊ ಈ ರೀತಿಯಾಗಿ ಸ್ಟ್ರೆಸ್ಫುಲ್ ಒಂದು ಭೀಮನ ಅಮಾವಾಸ್ಯೆ ಆಯಿತು ಅಂತ ಹೇಳ್ಬೋದು. ಎನಿವೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಭೀಮನ ಅಮಾವಾಸ್ಯೆ ನಿಮ್ಮ ಫ್ಯಾಮಿಲಿಯವ್ರಿಗೆಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅಷ್ಟೈಶ್ವರ್ಯ, ಸುಖ, ಶಾಂತಿ, ಸಮೃದ್ಧಿ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. Thank you so much for watching.